ಹಂಗೆ ಇವತ್ತು ಹೊಲಕ್ಕೆ ಹೊಂಟೀನಿ ನೋಡ್ರಿ. ಹೊಲಕ್ಕೆ ಹೊಂಟಾಗ ಇಲ್ಲೇ ದಾರಿ ಒಳಗೆ ಇಲ್ಲೇ ಕಾಣಿಸ್ತೈತಲ್ರಿ ಇವು ಕಾರಂಜಿ ನೋಡ್ರಿ. ಇವು ಎಷ್ಟು ಎರಡು ನಾಲ್ಕು ಆರು ಎಂಟು ಹತ್ತು ಹನ್ನೆರಡು ಹದಿನಾಲ್ಕು ಹದಿನಾರು ಹದಿನೇಳು ಕಾರಂಜಿ ಆಗ್ತೈತೆ ನೋಡ್ರಿ ಇದು ಹೊಲ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಅವನವನು ಈ ಥರ ಏನಾದ್ರೆ ನಮ್ಮ ಹೊಲ ಕಡೆ ಸಿಕ್ತಂದ್ರೆ
मज़ा आया।
ದೇವ್ರ ಪುಣ್ಯ ಮಾಡಂತಾರ ನೋಡ್ರಿ ಅದು. ಹಾಂ, ಏನು ಪುಣ್ಯ ಮಾಡೇನೇನ್ರವ, ನಮ್ಮ ಹೊಲ್ದಾಗ ಐತಿ ಬೋರು, ಬಟ್ ಒಂದು ನಾಲ್ಕು ಒಂದು ಐದು ಕಾರಂಜಿ ಆರತ್ರಿ ಅದು.
Congratulation brother.
ಆದ್ರೆ ಇವಂದು ಅನಾಹುತ ಆಯ್ತು ನೋಡ್ರಿ ನನಗೆ ಇವತ್ತು. ಹದಿನಾಲ್ಕು ಹದಿನೈದು ಕಾರಂಜಿ ಆರತ್ರಿ ಅದು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನಾನು ಎಂದೂ ಇಲ್ದ ಇವತ್ತು ಹೊಲ್ದಾಗ ಹೊಂಟೇನಿ ರೀ. ಏನು ಮತ್ತು
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ಮತ್ತು ಊರಾಗ ಒಂದಿದ್ದೀನಿ ಇವತ್ತು, ಮನ್ಯಾಗ ನೀವರೇ ತಿಂದು ಉಂಡು ಮಕ್ಳಾಗೈತಪ್ಪ ತಮ್ಮ, ಹೊಲ್ದಾಗ ರೋಸ್ ಸ್ವಲ್ಪ ಕೆಲಸ ಮಾಡಂತಂದು ಬೇಗತ್ತಾರೆ. ಹಂಗಾಗಿ ಹೊಲಕ್ಕೆ ಹೊಂಟೀನಿ.
ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ನಂದಷ್ಟಂತಲ್ಲ, ಎಲ್ಲ ಹುಡುಗರು ಹಿಂಗೆ ಅನ್ಸುತ್ತೆ ನಮ್ಮ ಕಡೆ. ಒಂದಿನ ಮನ್ಯಾಗಿದ್ರೆ ಅವು ಬಿಡಂಗಿಲ್ಲ ರೀ. ಏನಂತಾರಲ್ಲ, ಇದ್ದಿದ್ದಿಲ್ಲ ಅದೆಲ್ಲ ಮಂಗಳಾರತಿ ಕಡೆಗೆ ಬಂದುಬಿಡ್ತಾವೆ. ಇರಲಿ, ನಮ್ಮ ಅವರಾದ್ರೂ ಮನೆ ಬಳಕೆಲ್ಲ ಬೈಯದೆ. ಹಂಗೆ ಹೊಂಟೀನಿ ಇವತ್ತು ಹೊಲ್ದಾಗ ಹೋಗಿ ಸ್ವಲ್ಪ ಮರಿ ಐತ್ರಿ, ಒಂದು ಟಗರು ಮರಿ ಐತಿ, ಒಂದು ಆಡು ಐತಿ.
ಅಬ್ಬಬ್ಬಬ್ಬ, ಲ್ಯಾಟ್ರಿ ಇನ್ಕಮ್.
ಸ್ವಲ್ಪ ಏಟ್ ಇರ್ತದೆ ಅದು ಮೇಯ್ಸ್ಕೊಂಡು ಮತ್ತು ಸಣ್ಣ ಪುಟ್ಟ ಏನು ಕೆಲಸ ಇದೆ ಕೆಲಸ ಮುಗ್ಸ್ಕೊಂಡು ಬರ್ಬೇಕು ರೀ. ಮತ್ತೇನಂತೀರಿ ಸಾವ್ಕಾರ ಮಂದಿ ಎಲ್ಲ ನಿಮ್ಮ ಆರಾಮದಿರಲ್ಲ? ಆದ್ರೆ ಮಳೆ ಬೆಳೆ ಅಂತ ಕೇಳಂಗೆ ಏನಿಲ್ಲ ಬಿಡ್ರಿ. ಮುಸಳ ಬಿಸಿಲ ಅನಾಹುತ ಐತಿ ಇವಾಗ. ಬಿಸಿಲು ನೋಡ್ರಿ ಇಲ್ಲಿ ನಮ್ಮ ಕಡೆ ಅಂತ ಬಿಸಿಲು ಸಾಕಾಗೋಯ್ತು ನಾವು. ಈ ಸದ್ಯ ಮಟ್ಟಕ್ಕಿಗೆ ಇವು ಕೂಲ್ ಡ್ರಿಂಕ್ಸ್ ಅವರಿಗೆ ದೊಡ್ಡ ಲಾಭ ನೋಡ್ರಿ ಈಗ ಸೀಸನ್. ಯಾರಾದ್ರೂ ಏನಾರು ಐಡಿಯಾ ಐತಪ್ಪ ಅಂದ್ರೆ ಮಾಡಿರಿ, ಮತ್ತು ಒಂದು ಸ್ವಲ್ಪ ಚಲೋ ಐತೆ ನೋಡ್ರಿ ವ್ಯವಹಾರಿಗೆ ಅದು. ಹಂಗೆ ಮತ್ತೆ ನೀವು ಒಂದಿರ್ಲಿ, ಹಂಗೆ ನಾವು ಹೊಲಕ್ಕೆ ಹೊಂಟೀವತ್ತ ಹಂಗೆ ಒಂದು ಸ್ವಲ್ಪ ಬ್ಲಾಗ್ ಮಾಡೋಣ ಅಂತಂದು ಬ್ಲಾಗ್ ಮಾಡಿದೆ.
ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಫಸ್ಟ್ ಬ್ಲಾಗ್ ಅನ್ಸೈತೆ ರೀ ನಂದು ಇದು. ಹಳ್ಳಿ ಒಳಗೆ ಹುಡುಗರ ಜೀವನ ಹೆಂಗಿರುತ್ತಪ್ಪ ಅಂದ್ರೆ ಈ ವಿಡಿಯೋ ನೋಡಿ ಗೊತ್ತಾಕೈತಿ. ಸ್ವಲ್ಪ ನಾನೆಲ್ಲ ಕಡಿಮೆ ಹೊಲಕ್ಕೆ ಪಲಕ್ಕೆ ಬರೋದೆಲ್ಲ ಕಡಿಮೆ. ನಾನು ಇವತ್ತು ಅಪರೂಪಕ್ಕೆ ಹೊಂಟೇನಿ ರೀ ಹೊಲಕ್ಕೆ, ನೋಡಮಂತ ಅನಿವಾರ್ಯ ಹೋಗ್ಲಿಕ್ಕೆ ಬಿಡಂಗಿಲ್ಲ ಮನ್ಯಾಗ, ಅದ್ರ ಸಂಬಂಧ. ಓಕೆ ಗಾಯ್ಸ್, ಈಗ ಮುಂದಿನ ವಿಡಿಯೋದಾಗ ಭೇಟಿಯಾಗೋಣ. ಬಾಯ್ ಬಾಯ್.